ಏನು ಈ ದಿನ ವೋಟ್ ಚೋರ್ ಗದಿ ಚೋರ್ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಆ ಕಾರ್ಯ ಆ ಕಾರ್ಯಕ್ರಮಕ್ಕೆ ಮದ್ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಆ, ರಾಷ್ಟ್ರೀಯ ಅಧ್ಯಕ್ಷರಾದ ಉದಯ ಭಾನು ಚೀಪ್ ಅವರು ಬಂದಿದ್ದರು ನಮ್ಮ ಕೋಲಾರ್ಗೆ. ಇಲ್ಲಿಂದಾನೇ, ಕೋಲಾರಿಂದಾನೇ ಈ ಈ ಒಂದು ಹೋರಾಟವನ್ನು ಸ್ಟಾರ್ಟ್ ಮಾಡಬೇಕಂತ ಹೇಳ್ಬಿಟ್ಟು, ಏನು ಮೋದಿ ಗೌರ್ಮೆಂಟು ನಮ್ಮ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಓಟನ್ನು ಹೆಂಗೆ ಮ್ಯಾನಿಪ್ಯುಲೇಟ್ ಮಾಡಿ, ಓಟನ್ನು ಹೆಂಗೆ ಒಂದೇ ಅಡ್ರೆಸ್ ಮೇಲೆ ಒಂದು ಆ, ಸುಮಾರು ಹನ್ನೆರಡು ಸಾವಿರ ಓಟ್ಸು, ಇನ್ನೊಂದು ಕಡೆ ವ- ಆ, ಬೇರೆ ಬೇರೆದು ಹೆಸರು ಹೆಸರಿಂದ ಎ ಬಿ ಸಿ ಡಿ ಅಂತ ಹೇಳ್ಬಿಟ್ಟು ಹೆಸರು, ಫಾದರ್ಸ್ ನೇಮ್ ಬಂದುಬಿಟ್ಟು O J O J B G O J B J ಅಂತ ಹೇಳ್ಬಿಟ್ಟು, ಅದ್ರ ಬಗ್ಗೆ ಒಂದು ಹೋರಾಟವನ್ನು ಹಮ್ಮಿಕೊಂಡು ಇವತ್ತು ಆ, ಪಂಜ್ ಪಂಜಿನ ಮೆರವಣಿಗೆನ ಇಟ್ಕೊಂಡಿದ್ರಿ. ಅದರ ಅದಕ್ಕೆ ಸುಮಾರು ಸಾವಿರಾರು ಜನ ಸೇರಿ ಆ, ಒಳ್ಳೆ ಕಾರ್ಯಕ್ರಮ ಆಯಿತು ಅಂತ ಹೇಳ್ತೀನಿ.
ಎರಡು ಗುಂಪು.
ಅದ್ರ ಬಗ್ಗೆ ಏನು ರಾಷ್ಟ್ರ ಅಧ್ಯಕ್ಷರು ಏನು ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ಅದು ಏನಿಲ್ಲ, ನಮ್ಮ ಹೈಕಮಾಂಡ್ ಡಿಸಿಷನು ಅದು. ಅದ್ರ ಪ್ರಕಾರ
ಅಲ್ಲಿ ನೀವು ಜಿಲ್ಲಾಧ್ಯಕ್ಷರು ಎಲ್ಲಿಂದ ಮೆರವಣಿಗೆ ಅರೇಂಜ್ ಮಾಡಿದ್ರಿ?
ನಾವು ಇ ಟಿ ಸಿ ಎಂ ಸರ್ಕಲಿಂದ ಸ್ಟಾರ್ಟ್ ಮಾಡಿದ್ರಿ.
ಮತ್ತೆ ಇನ್ನೊಂದು
ಸರ್, ಅವರು ಅವರು ಮಾತಾಡಿದ್ದಾರೆ.
ಹ್ಞೂ.
ನಮ್ಗೆ ಪಾಯಿಂಟ್ ಅಲ್ಲಿ ಕೊಟ್ಟಿದ್ರು.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಅದಕ್ಕೆ ಅಲ್ಲಿ ಮಾಡಿದ್ವಿ.
ಇಲ್ಲ.
ಬರೋದು ಲೇಟ್ ಆಗಿದೆ ಅಷ್ಟೇ.
ಇಲ್ಲ ಇಲ್ಲ, ಸೆಂಟ್ರ್ ಸ್ಟೇಟಿಂದ ನಮ್ಗೆ ಕೊಟ್ಟಿದ್ದಿದ್ದು E T E T C M circle point.
ಮತ್ತೆ ಅಲ್ಲಿ ಬೇಲೆಗೌಡ ನಗರದಿಂದ ಪ್ರೊಸೆಷನ್ ಬಂತಲ್ಲ ಸರ್?
ನಿಮ್ಗೆ ಓವರ್ಟೇಕ್ ಮಾಡಿದ್ರ ಅಂತ
ಹಂಗೆ ಏನೋ.
ಇಲ್ಲ.
ಇಲ್ಲ
ಅಲ್ಲ, ಏನಿದೆ ಅದು ಹೇಳಿ ವಾಸ್ತವಾಂಶ. ಇವಾಗ ನಾವು ಕನ್ನಡ
ಅವ್ರು ರಿಯಾಕ್ಟ್ ಮಾಡಿದ್ದಾರೆ ಸರ್.
ಹ್ಮ್.
ಅವ್ರು ಹೇಳ್ತಾ ಇದ್ದಾರೆ, ನಮಗೆ ಪಾಯಿಂಟ್ ಅಲ್ಲೇ ಕೊಟ್ಟಿರೋದು, ಅದಕ್ಕೆ ನಾವು ಮಾಡಿದ್ವಿ ಅಂತ ಹೇಳಿ.
ಇಲ್ಲ ಸರ್, ಪಾಯಿಂಟ್ ಪಾಯಿಂಟ್ ಅಲ್ಲಿ ಕೊಡೋದಕ್ಕೆ ಡಿಸ್ಟಿಕ್ ಪ್ರೆಸಿಡೆಂಟ್ ಯಾರು ಸರ್? ಡಿಸ್ಟಿಕ್ ಪ್ರೆಸಿಡೆಂಟ್ ಮಾಡಬೇಕಾಗಿರೋದು ಎಲ್ಲಿಂದ sir? District president district president incharge ಅಲ್ಲ ಆಗಬೇಕಾಗಿರೋ ಪ್ರೋಗ್ರಾಮ್.
ಕಾರ್ಯದರ್ಶಿ ಅಲ್ಲಿಂದ ಮಾಡಿದ್ರಲ್ಲ.
ಸರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂದರೆ ಹಾಸನ್ ಹಾಸನ್ಗೆ ಇನ್ಚಾರ್ಜ್ ಸರ್ ಅವರು, ಕೋಲಾರ್ಗೆಲ್ಲ.
ಅಲ್ಲ, ಅವರು ಬ್ಯಾಲೆನ್ಸಿಂಗ್ ಆಗಿ ಮಾತಾಡಿದ್ರು.
ಹ್ಮ್.
ಇದೇ ತರ ನಿಮ್ ತರಾನೇ.
ಹ್ಮ್.
ಈಗ ಹೈಕಮಾಂಡ್ ಹೇಳ್ಬೋದು, ಬಟ್ ಇಲ್ಲಿ ನೋಡಿದ್ದೆಲ್ಲ ನಾವು ನೋಡಿದ್ವಿ.
ಹ್ಮ್.
ಇದಾಗ್ಬಾರ್ದಿತ್ತಲ್ವಾ? ನೀವು ಮುಂದಿನ
ಆಗ್ಬಾರ್ದಾಗಿತ್ತು ಸರ್, ಆಗೋಗಿದೆ. ಅದನ್ನ ಪಾರ್ಟಿ ಚೌಕಟ್ಟಲ್ಲೇ ಬಗೆಹರಿಸ್ಕೊಂತೀವಿ ಸರ್.
ಅವ್ರು ಹೇಳ್ತಾರೆ, ನಿಮಗೆಲ್ಲ ಓಟ್ ಹಾಕ್ಸಿದೀವಿ, ಕೆಲಸ ಮಾಡಿದೀವಿ.
ರಾಷ್ಟ್ರೀಯ ಅಧ್ಯಕ್ಷರು
ಹಾಂ.
ಕಾರ್ಯಕ್ರಮ ಅಂತ ಹೇಳ್ತಿದ್ರು.
ಹ್ಮ್.
ಅವ್ರ ಎದುರಿಗೆ ಹಿಂಗ್ ಗುಂಪುಗಾರಿಕೆ ಪ್ರದರ್ಶನ ಆಯ್ತಲ್ಲ, ಒಂಥರ ಮುಜುಗರ ಅನ್ಸಿಲ್ವಾ ನಿಮ್ಗೆ?
ಅನಿಸ್ತು ಸರ್, ಏನು ಮಾಡೋದು, ಅನಿಸ್ತು ಸರ್. ಅದು ಏನು ನಮ್ಮ ನಮ್ಮ ಮಿಸ್ಕಮ್ಯುನಿಕೇಷನಿಂದ ಏನೋ ಆಗಿರ್ಬೋದು, ಅದು ಆಗಿದೆ sir, high command decision.
Banner ಕಟ್ಟೋ ವಿಚಾರದಲ್ಲಿ ಆಗಿರೋದು ಸರ್ ಮಿಸ್ಕಮ್ಯುನಿಕೇಶನ್?
ಏನಿಲ್ಲ ಬಿಡಿ ಸರ್, ಅದು ಒಗ್ಗಟ್ಟಲ್ಲಿ ಹೋಗ್ತೀವಿ.
ಸರ್, ಎಲ್ಲ ಒಗ್ಗಟ್ಟಲ್ಲಿ ಹೋಗ್ತಿದ್ದಾರೆ ಸರ್. ಯಾವ ತರ ಏನು ಇಲ್ಲ ನೀವ್ ಅನ್ಕೊಂಡಂಗೆ.
ನಿಮ್ಮನ್ನ ಅವಹೇಳನಕಾರಿಯಾಗಿ ಕೋಲಾರ ಬಗ್ಗೆ ಮಾತಾಡಿದ್ರು ಅಂತ ಮಾತಾಡ್ಕೊಂತ ಇದ್ದಾರೆ, ಅದು ನಿಜನಾ ಅಂತ?
ತೀರಾ ಕಣ್ಣು ಕಾಣ್ತಿದೆ.
ಇಲ್ಲ ಬಿಡಿ ಸರ್, ಅದು ಆ, ಇಲ್ಲ ಬಿಡಿ.
ಏನಿದೆ ಅದು?
ಏನಿಲ್ಲ ಬಿಡಿ ಸರ್, ಇಲ್ಲ ಬಿಡಿ.
ಮಾತಾಡ್ತೀನಿ ಅಂದ್ರು ನಾಳೆ.
ಹ್ಞೂ ನಾನು
ನೀವೇನ್ ಹೇಳ್ತೀರಾ? ಸುನಿಲ್ ನಂಜೇಗೌಡ ನಿಮ್ ಜೊತೆ ನಾಳೆ ಮಾತಾಡ್ತೀನಿ.
ಮಾತಾಡೋಣ ಸರ್, ಅದೇನಾದರೂ ಇದ್ರೆ ಕುತ್ಕೊಂಡು ಮಾತಾಡ್ಕೊಂಡು ಬಗೆಹರಿಸ್ಕೊಂತೀವಿ.
ಇದು ಗುಂಪುಗಾರಿಕೆ ಎಲ್ಲ ನಡೆದಿದ್ದು ಇವಾಗ.
ಇಲ್ಲ ಬಿಡಿ ಸರ್, ಏನೋ ಆಗಿದೆ, ಅದು ಬಗೆಹರಿಸ್ಕೊಂತೀವಿ.
ಸರ್, ಅವರು ಕೋಲಾರ ಯೂತ್ ಕಾಂಗ್ರೆಸ್ ಬಗ್ಗೆ ಅವಾಚ್ಯವಾಗಿ ಮಾತಾಡಿದ್ರು ಅಂತೇಳಿ ನಿಮ್ಮ ಹುಡುಗರು ಮಾತಾಡ್ತಾ ಇದ್ರು, ನಿಜಾನ ಅದು?
ಯಾರು? ಇಲ್ಲ ಇಲ್ಲ ಬಿಡಿ ಸರ್, ಅವರು ಯೂತ್ ಕಾಂಗ್ರೆಸ್ಸಿಂದನೇ ಬಂದಿರೋದಲ್ಲ, ಯೂತ್ ಕಾಂಗ್ರೆಸ್ ಬಗ್ಗೆ ಏನು ಮಾತಾಡಿರಲ್ಲ.
ಸುನಿಲ್ ನಂಜೇಗೌಡ.
ಅಲ್ಲ ಪ್ರೀತಿ, ಇವಾಗ ಏನೂ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಇಲ್ಲಿವರೆಗೂ ಬರ್ಬೋದಾಗಿತ್ತಲ್ಲ.
ಆ, ಮಾತಾಡಿದರೆ ವೈಯಕ್ತಿಕವಾಗಿ ಮಾತಾಡಿರ್ಬೋದು, ಪಾರ್ಟಿ ಬಗ್ಗೆ ಏನು ಮಾತಾಡಿರಲ್ಲ.
ಅಲ್ಲ, ಇಲ್ಲಿವರೆಗೂ ಬರ್ಬೋದಾಗಿತ್ತಲ್ಲ ಅವ್ರು ಹಂಗಾದ್ರೆ ಏನೂ ಇಲ್ಲ ಅಂತ ಹೇಳಿದ್ರೆ.
ಅದು ಇನ್ನೊಂದು ಟೀಮ್ ಇಲ್ಲಿಗೆ ಬಂದೇ ಇಲ್ಲ.
ಅವ್ರ ಇಚ್ಛೆ ಸರ್, ಬಂದಿಲ್ಲ. ಅದೇ ಅವ್ರ ಇಚ್ಛೆ, ಬಂದಿಲ್ಲ.
ಅಲ್ಲ, ಇವಾಗ ಹಿರಿಯ ಕಾಂಗ್ರೆಸ್ ಗುಂಪುಗಾರಿಕೆ ಇತ್ತು, ಈಗ ನಿಮ್ದ್ರಲ್ಲಿ ಸ್ಟಾರ್ಟ್ ಆಯ್ತಾ ಅಂತ.
ಇಲ್ಲ ಸರ್, ಹಂಗೇನು ಆಗಕ್ಕೆ ಕೊಡಲ್ಲ. ಡಿಸ್ಟಿಕ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ನಾನು, ಆ ನನ್ನ ಪೀರಿಯಡಲ್ಲಿ ಹಂಗೇನು ಆಗಕ್ಕೆ ಕೊಡಲ್ಲ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಸರ್.
ಈಗ ಅವರು ಬ್ಯಾನರ್ ಕಟ್ಟಿದಾರಲ್ಲ, ಅದ್ರಲ್ಲಿ ನಿಮ್ಮ ಫೋಟೋಸ್ ಎಲ್ಲೂ ಹೈಲೈಟ್ ಆಗಿಲ್ಲ, ಯಾಕೆ ಸರ್?
ಫೋಟೋ ಹಾಕಿದ್ರು, ಅದು ಫೋಟೋ ಬಗ್ಗೆ ಏನು ಬಿಡಿ ಸರ್, ಅದು ಇಲ್ಲ ಬಿಡಿ ಸರ್, ಹಂಗೆ ಏನಿಲ್ಲ ಬಿಡಿ ಸರ್, ಹಂಗೇನಿಲ್ಲ.
ಅಲ್ಲ, ಅದಕ್ಕೆ ಆಗಿರೋದು ಅಂತ ಅವರು ಒಪ್ಕೊಂಡಿದ್ದಾರೆ, ಅದಕ್ಕೆ ಅದಕ್ಕಿರ್ಬೋದು ಅಂತ.
ತಳ್ಳಾಟ ನೂಕಾಟ ಆಯ್ತು ಪೊಲೀಸರು ಇಲ್ಲಾರ್ದಿಲ್ಲ.
ಇಲ್ಲ, ಆಗ್ತಾ ಇತ್ತು ಅನ್ ನೋಡಿದ್ರಿ ಎಲ್ಲ ಮ- ಮಚ್ಚಿಡೋದೇನೂ ಇಲ್ಲ. ಬಟ್ ಇರಲಿ ಸರ್, ನೆಕ್ಸ್ಟ್ ಟೈಮಿಂದ ನಾವು ಸ್ವಲ್ಪ ಜಾಗೃ ಜಾಗೃ ಜಾಗೃತವಾಗಿ ಮಾಡ್ಕೊತೀವಿ.
ಅಫ್ರೀದ್ ಅವರು ಕೋಲಾರ ಬಿಟ್ಟು ಬೇರೆ ತಾಲೂಕವ್ರನ್ನ ಯಾರು ಗಮನ ಹರಿಸ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ಕೋಲಾರ ಬಿಟ್ಟು
ಬೇ ಕೋಲಾರ ತಾಲೂಕು ಬಿಟ್ಟು.
ವಿಶ್ವಾಸಕ್ಕೆ ತಗೋತಾ ಇಲ್ಲ ಬೇರೆಯವ್ರನ್ನ ಅಂತ.
ಹಾ.
ಎಲ್ಲರೂ ಕರೆದುಬಿಟ್ಟು ಇದು ಮಾಡ್ಕೊಂಡಿದ್ರಲ್ಲ ಸರ್, ಪೂರ್ವಭಾವಿ ಸಭೆಗಳೆಲ್ಲ ಎಲ್ಲರೂ ಕರೆದ್ಬಿಟ್ಟು ಎಲ್ಲ ಮಾಡಿದ್ವಿ, ಎಲ್ಲ ಮೀಡಿಯಾಗೆ ಕೊಟ್ಟಿದ್ದೀವಲ್ಲ ಯಾರ್ಯಾರು ಬಂದಿದ್ರು ಅಂತ ಹೇಳ್ಬಿಟ್ಟು.
ಅಲ್ಲ, ಬಟ್ ಮಿಸ್ಕಮ್ಯುನಿಕೇಶನ್ ಎಲ್ಲ ಆಯ್ತು ಅಂತ ಇವಾಗ.
ಮಿಸ್ಕಮ್ಯುನಿಕೇಷನ್ ಅದೇ ಲೊಕೇಶನ್ ಬಗ್ಗೆ ಆಗಿರ್ಬೋದು ಸರ್.
ಫೋಟೋ.
ಹ್ಞೂ.
ಮೇಡಮ್.